ಸೊ ನಿನ್ನೆ ಆಗಿರೋ ಗದ್ದಲ್ದಾಗ ಇವತ್ತು ಜನವರಿ ಒಂದು ಟೈಮ್ ನೋಡು ಆಗಿರೋದು ಎಷ್ಟು ಎದ್ದಿರೋದು ನಾನು. ಈಗ ಆಗಿದ್ದಾಯ್ತು. ಇವತ್ತಾದರೂ ಗಣೇಶ ಫೋನ್ ಮಾಡಿ ಮತ್ತೆ ಹೋಗಿ ಕುಡಿಯೋಣ, ಇವತ್ತು ಪಾರ್ಟಿ ಮಾಡೋಣ. ಇಲ್ಲೇ ಮಾಡಿಬಿಡ್ತಾನೆ ತಡಿ ಅವನಿಗೆ ಫೋನ್. ಹಲೋ ಗಣೇಶಿ, ಎಲ್ಲದಿ? ಹೊಲ್ದಾಗ? ಬಂದೆ ಬಂದೆ. ಏ ಅಲ್ಲೇ ಬಂದು ಹೇಳ್ತಾನೆ ಎದಕ್ಕಂತ. ಹಾ ಬಂದೆ ಬಂದೆ. ಹಾ ಬರ್ತಾನೆ ಬರ್ತಾನೆ. ತೆರಿ ನೋತತಿ, ಒಂದು ಪ್ರಾಬ್ಲಮ್ ಆಗೈತಿ, ಬಂದು ಹೇಳ್ದೆ ಹೇಳಿ ಬಂದೆ. ಹ್ಞೂ ಬಡ ಬಡ ಡ್ರೆಸ್ಸಿಂಗ್ ಮಾಡಿ ಹೋಗ್ಬಿಡೋದಲ್ಲಿ ಕುಡಿಯೋದೇ ಇವತ್ತು ಫುಲ್. ಒಂದು ಇವಂದು ಒಂದು ಪಾರ್ಟಿ
ಯಾಕೋ ಹುಡ್ಗ ಇಲ್ಲೇ ಅದಾನಿ? ಏನಾತ?
ಪಾರ್ಟಿಗೆ ಹೋಗೋಣ ಬಾ.
ಏ ಏ ಬರ್ಲಪ್ಪ, ಇಲ್ಲಿ ಕೆಲ್ಸ ಹಚ್ಚಾರ ನನಗೆ ಬಾ.
ಏ ಬಾರು,
ಏ ಬರ್ಲಪ್ಪ ನಾನು.
ನನ್ನ ಮಾತು ಕೇಳು ಬಾ, ಇವತ್ತು ನ್ಯೂ ಇಯರ್ ಐತಿ ಹೋಗ್ಬೇಕ ಬಾ.
ಏ ನಮ್ಮ ಅವ್ವ ಚಪ್ಪಲ್ ತಗೊಂಡ್ ಹೊಡಿತಾಳ.
ಮೊದ್ಲ ಪ್ರಾಬ್ಲಮ್ ಆಗೈತಿ ಬಾರು.
ಈ ಬ್ಯಾಡು, ನಮ್ಮ ಅವ್ವ ಬೈತಾಳು, ನಮ್ಮ ಅವ್ವ ಬೈತಾಳು, ಅರ್ಥ ಮಾಡ್ಕೋ.
ಬರ್ತಿಲ್ಲ ಈಗ ನೀನೆ? ಬರ್ತಿಲ್ಲ ನೀನೆ?
ಬರ್ಲಪ್ಪ.
ಬರ್ತಿಲ್ಲ ನೀ? ಬರ್ಬೇಕಂದ್ರೆ ಬರ್ಬೇಕು ಬರ್ಬೇಕು
ಏ ಬ್ಯಾಡ, ಏ ಎದ್ದೇಳು, ಬರ್ತಾನೆ ಎದ್ದೇಳು, ಏ ಬರ್ತಾನೆ ಎದ್ದೇಳು, ಏ ಬರ್ತಾನೆ ಎದ್ದೇಳು, ಇಳಿದ ನೀ ಯಪ್ಪ ತಡಿ ಬಂದ್ ತಡಿ.
ಬರ್ತಿಲ್ಲ ಬಾ ಮತ್ತೆ. ಇಳಿ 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 ಇಳಿ.
ಯಪ್ಪ ಎದ್ದೇಳು, ಸಾಕು ಎದ್ದೇಳು ತಾಗ.
ಬರ್ಬೇಕು ನೋಡ್ ಮತ್ತೆ.
ಹಾ ಎದ್ದೇಳಪ್ಪ, ಬರ್ತಾನೆ.
ಬರ ಬಾ ಬಾ, ಮುಚ್ಕೊಂಡ್ ಬಾ.
ಹಾ ಬರೋಣ. ಎಲ್ಲು ಎಲ್ಲಿ ಹೋಗ್ಬೇಕ ನೋಡ, ಬಿದ್ದಿರೋದ್ ನೋಡ್ ನೀನು.
ಏನಾಗಂಗಿಲ್ಲ, ನಡೀತಾವು.
ಯಪ್ಪ ಬ್ಯಾಡ ಬಾರು.
ಹೊಸ ವರ್ಷ ಐತಿ.
ಈ ಹೊಸ ವರ್ಷ ನಮ್ಮ ಮಮ್ಮಿ ಕೆಲ್ಸ ಹಚ್ಚೋಗ್ಯಾಳ, ನಮ್ಮ ಅವ್ವ ಕೆಲ್ಸ ಹಚ್ಚೋಗ್ಯಾಳ, ಅಲ್ಲಿ ಕೆಲ್ಸ ಮಾಡ್ಬೇಕು ನಾನು ಬೈತ.
ಹ್ಮ್ ಅದಕ್ಕ ಹೊಸ ವರ್ಷ ಐತಿ, ಕೆಲಸ ಮಾಡ್ತೀವಿ, ಮುಚ್ಕೊಂಡ್ ಬಾ ಹೋಗೋಣ.
ನಮ್ಮ ಅವ್ವ ಬೈತಾಳು ಅಪ್ಪ, ಕೆಲ್ಸ ಬಾಳ್ ಕೆಟ್ಟ ಹಚ್ಚೋಗ್ಯಾಳ ಬೆಳಗಿಂದ್ರನ.
ಅದಕ್ಕೆ ಕೆಲಸ ಮಾಡ್ತೀನಿ ಅನ್ಬೇಕು, ಜೈ ಅನ್ಬೇಕು, ಪಾರ್ಟಿ ಮಾಡ್ಬೇಕು. ನೀನ್ ಈಗ ಹಿಂಗಂದ್ರ ನಿನ್ನೆ ರಾತ್ರಿ ನೋಡ್ಬೇಕಿತ್ತು ನೀನು. ನಿನ್ನೆ ರಾತ್ರಿದ್ರಾಗ ಟೆನ್ಷನ್ ಆಗೈತೆ ನನಗ. ಅದಕ್ಕೋಸ್ಕರ ಇವತ್ತ ನಾನು ಕೊಡ್ಸ್ತೇನೆ, ನನ್ನ ದುಡ್ಡಲ್ಲಿ ಕೊಡ್ಸ್ತೇನೆ ಬಾ.
ಯಾಕಂತದ್ ಏನಾಗೈತೆ ರಾತ್ರಿ?
ಏ ಅವೆಲ್ಲ ಹೇಳಕ್ ಬರಂಗಿಲ್ಲ ಅವೆಲ್ಲ. ಬಾ ನೀ, ಒಟ್ ನಿನಗೆ ಎಣ್ಣೆ ತಾನೆ ನಾ ಕೊಡಿಸ್ತೇನೆ. ಇವತ್ತು ಹೊಸ ವರ್ಷ ಫುಲ್ ಜೋರಾಗ್ಬೇಕು. ನಿನ್ನೆ ನಿನ್ನೆಗೆ ಇವತ್ತಿಂದ ಇವತ್ತಿಗೆ ಮುಚ್ಕೊಂಡು ಬಾ, ಕೊಡಿಸ್ತೀನಿ, ಕುಡಿಬೇಕು ಬಿಟ್ಟು.
ಸರಿ ಬಾ ಹೋಗನ್ ಬಾ ಬಾ ನೋಡೋಣ ಅಂತ ಎಷ್ಟು ಕೊಡಿಸ್ತೀನಿ ನೋಡ್ತಾನ ಬಾ ನಾನು.
ಹ್ಮ್ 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 ಹ್ಮ್
ಇವತ್ತು ಎಷ್ಟು ಕೊಡಿಸ್ತೀನಿ ನೋಡ್ತೇನೆ ಬಾ ನಾನು.
ನೀ ಎಷ್ಟು ಕುಡಿತಿ ಅಷ್ಟು ಕುಡಿಸ್ತಾನ ಬಾರು.
ಏ ಏನ ಯಾಕೋ ಮತ್ ನಾ ಬರಲ್ ನೋಡ,
ಮುಚ್ಕೊಂಡ್ ಬಾ.
ಸರಿ ಅದಿಲ್ಲ ಮತ್ ನಾನ್ ಮತ್ ಏನಾದ್ರು ಮಾಡ್ಬಿಡ್ತೇನೆ ನೋಡ್.
ಏ ಬಾರು.
ಏ ನೀ ತಗೊಂಬಾರಲ್ಲಿ ಕುಂದಿರ್ತಾನ ನಾನು ಬರ್ತಾನ ನಾನು.
ಅಲ್ಲ, ನಾನ್ ದುಡ್ಡು ಕೊಟ್ಟು ನಾನು ತರವನ, ನೀನ್ ಅಲ್ಲೋ ಕುಂದ್ರನೇನು?
ಮತ್ ನೀ ಯಾಕೆ ಕರ್ದಿ?
ನೀನು ಮಾಪನ
ಬಾರ ಹೋಗೋಣ.
ನಿಮ್ಮ ಮಾಪನ ನಡಿಯತ್ತಿ. ಇಲ್ಲೇ ಕುಂದ್ರೇನ?
ಹ್ಮ್ ಇಲ್ಲೇ ಕುಂದ್ರಮ್ಮ.
ಇಲ್ಲೇ ಕುಂದ್ರ ಸರಿ. ಈ ಕಡೆ ಸರಿ ಮುಚ್ಕೊಂಡ್, ಈ ಕಡೆ ಸರಿ ಮುಚ್ಕೊಂಡ್.
ಏ ಕುಂದ್ರ, ನಾ ಇಲ್ಲಿ ಕುಂದಿರ್ತೇನೆ ಬಾರ.
ಹಾ ಕುಂದ್ರ ಕುಂದ್ರ ಮುಚ್ಕೊಂಡ.
ಬಾ ಕುಂದ್ರ ಕುಂದ್ರ, ನಿಂದ ಆಗ್ಲಿ ಕುಂದ್ರ. ತಡಿ, ಅವನಿಗೊಬ್ಬನಿಗೆ ಫೋನ್ ಹಚ್ತಾನೆ.
ಯಾರಿಗೆ
ಸಾಗರ್
ತಂದಿರೋದು ಎರಡು.
ಏ ಅದ್ರಾಗ ಬೈಟು ಮಾಡ್ಕಣ ಅಂತಗಾರ.
ಹ್ಮ್ ಅದೇ ಬಿಟ್ಟಿ ಸಿಕ್ಕರೆ ನಿನ್ಗೂ ನಿಮ್ಮ ಅಪ್ಪಗೂ ಅಂತೀನಿ.
ಮತ್ ನಿನಗೂ ಅವನಿಗೂ ಆಕತ್ತಲ್ಲ ಕರೆಕ್ಟಾಗಿ.
ಹ್ಮ್
ನನಗೆ ಒಂದ್ ಆಕೈತಿ, ನೀವು ಇಬ್ಬರು ಒಂದ್ರಾಗ ಮಾಡ್ಕರಿ.
ತಾವ್ ಕರ್ಸ್ ಕರ್ಸ್.
ಹ್ಮ್ ಫೋನ್ ಹಚ್ಚಂತೀನಿ. ಎಲ್ಲದಿಲೇ ಬೇಬಾರ್ಲಿ ಬೇಬಾರ್ಲಿ ಇಲ್ಲಿ ಎಲ್ಲದಿ ಎಲ್ಲದಿ ಬೇಬಾರ್ಲಿ ಐತಾಗ ಈ ಕಡೆ ಅಡ್ಡದ ಹತ್ರ ಬಾ, ಅಡ್ಡದ ಹತ್ರ ಅಂತ ಬೇಬಾರ್ಲಿ. ಏ ಏನ್ ಮಾಡಿದ್ ನೀನು?
ಆ
ಏನ್ ಮಾಡಿ ಅದ್ರಾಗ?
ಅಲ್ಲ, ನೀನ ಹೇಳಿದಲ್ಲ ಒಂದ್ರಾಗ ಎರಡ್ ಅಂತ, ಅದಕ್ಕ ನೀವು ಇಬ್ಳಾರು ಒಂದ್ರಾಗ ಎರಡ್ ಮಾಡ್ಕೋರಿ, ನಾ ಒಬ್ನ.
ಹಾ ಮತ್ ನನಗೆ ಯಾತಕ್ ಸುಮ್ ಕರ್ದೆ ನೀನ್?
ದುಡ್ಡು ಯಾರ್ದ? ನಿಮ್ಮ ಅಪ್ಪಂದ ನಂದ?
ಏ ನಿಂದೇ ಇರ್ಲಿಯೋ, ಮತ್ ಎದಕ್ ಕರಿಬೇಕು ನಾನು? ಆಗಿರೋದ್ ನೋಡು ಇವ. ಏ ತಿನ್ ತಿನ್, ಏನಾಗಲ್ಲ ತಿನ್ನ, ನಾ ಒಂದ್ರಾಗ ಮಾಡ್ಕೊಂತೇವಿ.
ಹ್ಮ್
ಇದನ್ನ ಯಾಕೆ ಉಳ್ಸಿ, ಇದನ್ನ ತಗೊಂಡ್ಬಿಡು.
ಅದಕ್ಕೆ ಕೂಡ.
ಏ ತಂಬಾರೋ, ಅವನೊಬ್ಬನ್ ಬರ್ತಾನೀಗ, ಜಲ್ದಿ ಬಾರ್ಲಿ, ಇದು ಉಳಿಸಲ್ಲವ.
ಹಾ ಹಾ ಬಂದೆ ಬಂದೆ.
ಏ ಆಲ್ರೆಡಿ ಒಂದ್ ಎತ್ತಾನವ.
ಹೌದಾ?
ಏ ಸಾಕ್ ಬಿಡು, ಅದನ್ನ ಯಾಕೆ ಹಿಂಗ್ ಮಾಡ್ತಿ? ಇದು ಒಂದ್ ಐತ್ ಸ್ವಲ್ಪ
ಖಾಲಿ ಖಾಲಿ ಖಾಲಿ.
ಇರ್ಲಿ ಬಿಡು. ತಡಿ ತಡಿ, ಇನ್ನು ಇನ್ನೂ ಹಾಕದೈತಿ.
ಹ್ಮ್.
ಅದನ್ನ ಯಾರು ಕುಡಿದ್ರು ಮತ್ತೆ?
ಇಲ್ಲಿ ಕುಂತಾನಲ್ಲ.
ಅವನ್ ಪಾಪ ಒಂದ್ ಬಾಟ್ಲಿ ಎತ್ತಾನ ಆಲ್ರೆಡಿ. ಅದು ನಿನ್ಗ ಹಾಕಿರೋದು ಅದನ್ನ.
ಏ ಈಗಿನೂ ಕುಡ್ದಾನ್ಲೇ, ಈಗ ಕುಡ್ದಾನ.
ಹೌದಾ?
ತರ ಬಂದ್ರು ನೋಡ.
ಮತ್ ನಮಗೆ ಎದಕ್ ಕುಡಿಯಕ್ ಕರ್ದಿ?
ಪಾರಿ, ಏ ಬರ್ರಿ, ನನ್ ಬಿಟ್ಟು ಹೋಗ್ಯಾಳು ನನ್ ಪಾರಿ.
ಅದು ಚಾಲು ಮಾಡಿದೇನ?
ಹಚ್ಕಂಡಪ್ಪ.
ನನ್ ಪಾರಿ ಹೋಗ್ಯಾಳು,
ಹೇಳಿದೆ ನಿನಗೆ, ಲವ್ ಮಾಡ್ಬೇಡ ಲವ್ ಮಾಡ್ಬೇಡ, ಸತ್ತೋಕಿ
ಲವ್ ಮಾಡಿ
ನನ್ ಪಾರಿ ಬಿಟ್ಟು ಹೋಗ್ಯಾಳು. ಏನಾದ್ರು ಮಾಡ್ರು ಕರೆಸ್ರು.
ತಡಿಪ ಈ ಬದಮಾಶ ಮಗ.
ಏ ಏ ಪಾರಿ ಎಲ್ಲು
ಸಾಕ್ತಾರ್ಲೇ, ನಾ ಸ್ವಲ್ಪ ಹಾಕಂತಾನಿ.
ಹಾ, ಹಾಕ ಹಾಕ.
ತಡಿಯಪ್ಪ, ಏನ್ ಉಳಿಸಿಲ್ಲವ ಏನಿಲ್ಲ.
ಎಂತೆಂತಾರ ಸಿಗ್ತಾರೋ ಇಲ್ಲಿ.
ಕುಡಿಯಕ್ ಕರ್ದು
ನನ್ನ ಪಾರಿ ಬಿಟ್ಟು ಹೋಗ್ಯಾಳ,
ಏ ಹೋಗಲೇ ಪರಿ,
ಆಕಿ ಹೋಗ್ಯಾಳ ಹೋಗ್ಯಾಳ, ನೀವ್ ಬಿಟ್ ಬಿಡು, ಅದನ್ನ ಯಾಕ್ ಬೇಕು?
ಸುಮ್ಮಿರ್ಲೇ.
ನಿನ್ನ ನನ್ನ ಪಾರಿ ಬಿಟ್ಟು ಹೋಗ್ಯಾಳ.
ಹಾ,
ಅಳು ಬರ್ರಿ. ಏ ನೀ ಕುಡಿಬೇಡ ಅಂತ ನಾನ್ ನೋವಲ್ ನಾ ಅದಿನ ನಾ ಅದಾನ.
ಸರಿ, ಅದ್ನಾದ್ರೂ ಉಳಿಸ್ಬೇಡ, ಕುಡಿ. ಏ ಕುಡಿ ಕುಡಿ ಕುಡಿ, ಇಲ್ಲ ಕುಡಿ ಕುಡಿ, ಸಮಾಧಾನ ಆತ. ಈ ಸ್ನಾಕ್ಸ್ ತಗ, ಸ್ನಾಕ್ಸ್ ಸತ್ಗಿತ್ತಿ ಎದಕ್ ಬೇಕಾವೆಲ್ಲ.
ಬಿಟ್ಟು ಪಾರಿ
ಅದಕ್ಕ ಅಂದೆ, ನನ್ ಮಾತ್ ಕೇಳಲ್ಲಪ್ಪ, ನಾ ಬರಲ್ಲ ನಾ ಬರಲ್ಲ ಅಂತ ಹೇಳಿ.
ಎಂತೆಂತ ಆಡ್ತಿಲೇ ನಮ್ಮನ್ನ. ಹೋಗಲೇ, ಸಾಯಕ್ ಹೋಗಲೇ. ಆಕಿ ಬಿಟ್ಟು ನಮಗೂ ಸಾಯ್ಸ ಬಿಡ್ತಿಲ್ಲ. ಹೋಗಲೇ, ಯಾರ್ಲೇ ನೀವ್ನ? ಹೋಗ ಅತ್ತಾಗ.
ದುಡ್ಡು ಕೊಟ್ ನಾ ಕೊಡ್ತೇನೆ ಬೋಳಿ ಮಗನೇ, ನಾ ಕೊಡ್ತೇನೆ ಬೋಳಿ ಮಗನೇ.
ದುಡ್ಡು ಕೊಟ್ಟು ಎರಡು ತಂದಿರೋದ್ ನೀನ, ನೀನ ಎರಡು ಕುಡ್ದಿ, ನಾವೇನ್ ಕುಡ್ದಿ ಬೇಡ.
ಹೊಸ ವರ್ಷ ಹ್ಯಾಪಿ ನ್ಯೂ ಇಯರ್,
ತಡಿ ತಡಿ, ಹ್ಯಾಪಿ ನ್ಯೂ ಇಯರ್ ನಿಂದ ಆತು, ನಮ್ದೇನಾತು? ಆ ಪಾರಿ ಹೋಗ್ಯಾಳ ಬಿಟ್ಟಾಳ, ನಿನಗೆ ಎದಕ್ ಬೇಕಾವೆಲ್ಲ?
ಹೋಗಲೇ ಹೋಗಲೇ, ಆಕಿ ಹೋಗ್ಯಾಳಕಿ. ನನ್ ಈ ವರ್ಷ ನೋಡ ಈ ಕಡೆ ಒಂದ.
ಅಳು ಅಳು ಬರ್ತಿಲ್ಲ ಕಳ್ಳ,
ಆಕಿ ಹೋಗ್ಯಾಳ, ಮತ್ತೆ ಎಲ್ಲಿ ಬರ್ತೈತಿ?
ಅಟ್ಟಟ್ಟೆಲ್ಲ ಬತ್ತೋಗ್ಯಾವಲ್ಲ.
ಏ ಇಲ್ಲೇನ್ ಮಾಡ್ಕೊಂಡಿದ
ಕೇಳ್ ಕೇಳ್ದಾಗ ಕರೆನ್ಸಿ ಹಾಕ್ಸಿದೆ ಕಳ್ಳ.
ನೀ? ಯಾವ
ಹೊರಗಡೆ ಹೋದಾಗ ಪಾನಿಪುರಿ ಅಂತ ಅಂದ್ಲ.
ಒಂದಿನ ನಮಗ್ ಕೊಡ್ಸಿರೋದ್ ಮುಖ ನೋಡಿಯ ನೀನ್?
ಅಲ್ಲಿ ಕಳ್ಳ
ಹೋಗಲೇ ತಗ.
ಏನ್ಲೆ
ಗೋಬಿನೂ ಕೊಡ್ಸಿದೆ ಕಳ್ಳ.
ಯಾರ್ ಮುಂದೆ ಹೇಳಕುಂತಿ
ಡ್ರೆಸ್ ಬೇಕಲ್ಲೂ ಡ್ರೆಸ್ ಕೊಡ್ಸಿದೆ.
ಅದ ನಮಗ್ ಹಬ್ಬಕ್ ಒಂದ್ ಕೊಡ್ಸಂದ್ರ ಕೊಡ್ಸಿಲ್ಲ ನೀನ್, ಅತ್ತ ಹೋಗತ್ತ ಸುಮ್ನೆ.
ಕೇಳ್ ಕೇಳ್ದಾಗ ದುಡ್ಡು ಆಗಿದೆ ಕಳ್ಳ.
ನಮಗೆ?
ಯಪ್ಪ, ಇವ್ನ್ ಸವಾಸನ ಬೇಡ, ನಾ ಒಕ್ಕನಪ್ಪ ನಾ ಒಕ್ಕನಪ್ಪ ಒಕ್ಕನಪ್ಪ.
ಏ ಏ ಹೋಗಲೇ, ಬದಲಾಯಿಸ ಹೋಗಲೇ. ಏ ಹೋಗೋ.
ಏ ಈ
ಏ ಬರ್ರಿ, ಬರ್ರಿ,
ಹೋಗಲೇ.
ಎಲ್ಲ ಬಿಟ್ಟೋಗ್ರಿ, ಎಲ್ಲ ಕುಡ್ದೋಡ್ರಿ ಬೋಳಿ ಬಕ್ಕಲ ಬರ್ರಲ್ಲಿ ಬರ್ರಿ ಬರ್ರಿ ಬಿಟ್ಟು ಹೊಂಟಾರು. ಅವರು ಹೋದ್ರು, ಪಾರಿದು ಹೋದ್ರು, ಫ್ರೆಂಡ್ಸು ಹೋದ್ರು, ಎಲ್ರು ಹೋದ್ರು. ಇದನ್ನ ಬರ್ರಿ ಬರ್ರಿ ಬರ್ರಿ. ಏಯ್ ಸೈಡ್ ಸರಿ, ಮತ್ ನೋಡ ನಮ್ಮ ಅಣ್ಣಕ್ ಫೋನ್ ಮಾಡ್ತಾನ ನೋಡ. ಹಲೋ ಅಣ್ಣ, ನಿನ್ ಬಾರ ಇಲ್ಲಿ ಯಾವನ್ನ ತಡೆ ಹಾಕ ನನ್ನ ನನ್ ತಡೆ ಹಾಕ ನಾ ಬೋಳಿ ಬೇಕು ಫ್ರೆಂಡ್ಸ್ ಬಂದಿದ್ರೆ ಕೂಡದ ಆ ನ್ಯೂ ಇಯರ್ ಪಾರ್ಟಿ ಮಾಡಿ ನನ್ ದುಡ್ಡೆಲ್ಲ ಖಾಲಿ ಮಾಡ್ತಾರ ಅವ್ರು. ಬೋಳಿ ಮಕ್ಕಳು ಬಂದಿಲ್ಲ ಅವ್ರ. ಅವ್ರು ಬರ್ರಿ ಅಣ್ಣ ಬರ್ರಿ.
ಅಲ್ಲಿ ಯಾರೋ ಕೂಗ ಕುಂಚಾಡ್ತಾರಿಯೋ.
ಅವ್ನ ಯಾಕ ಕೂಗಾಕೊಂಡ್ ತಡಿಯಪ್ಪ, ಕುಡ್ದ ನಾವು ಹೋಗ್ಬರನ್ ತಡಿ.
ಏನ್ ಮಾನಸಿಕ ಏನ್ ಮಾಡಕ್ ಕುಂಚಿ?
ಲೇ ನಿಮ್ಮನ್ನ ಯಾರು ಕರೆದ್ರೆ?
ನಿಮ್ಮ ಅಣ್ಣನ ಹೇಳಿ ಕಳ್ಸಿದ್ ನಿನಗೆ.
ನಮ್ಮ ಅಣ್ಣನ್ ಫೋನ್ ಮಾಡ ನಾನ್ ಇದೆ ಇದನ್
ಅದು ಕಂಬ ಬಿಟ್ಟು ಬಾದನ, ಅದು ಫೋನ್ ಅಲ್ಲ, ಅಲ್ಲಿ ಚಪ್ಪಲಿ ಅದು.
ಜಪ್ಲಿ. ಅಲ್ಲೋ ಅಣ್ಣ, ಅಲ್ಲೋ ಅಲ್ಲೋ ಅಣ್ಣ,
ನಾನಲ್ಲೋ ಚಪ್ಪಲಿ ಅದು.
ಏ ಚಪ್ಲಿ ಅಂತ ನಿನ್ನ ಹೊಡ್ಕರ್ಲೆ. ಬಾರ್ಲೆ ಕುಡ್ದಿದ್ದೆ ಬಾರ್ಲೆ.
ಬಲಿ ಅದು ಕಮ್ಮನ್ ಬಿಟ್ಟು ಬಾ ಇತ್ತಾಗ.
ಅದ ಅಂತೀನಿ. ನನ್ನನ್ ತಡೆ ಹಾಕರ್ ಯಾ ಈ ಜಗತ್ನಾಗ ಯಾರು ಹುಟ್ಟಾರ?
ಯಾರು ಹುಟ್ಟಿಲ್ ಬಾರಪ್ಪ, ಕುಡ್ದಿ ಫುಲ್.
ಹ್ಮ್ ನಂದ್ ಗಾಡಿ ಐತಿ,
ಬಾ ಬಾ ಕುಡ್ದಿ ಬಾ. ನಾ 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 ಹತ್
ಅವನ ಎತ್ಕೊಂಡ್ ಬರ್ತಾನ ನೀನ್,
ನಂದ್ ಗಾಡಿ
ಹತ್
ಅವ್ನ ಎತ್ಕೊಂಡ್ ಬರ್ತಾನ ನೀನ್, ಅವ್ನ ಎತ್ಕೊಂಡ್ ಬರ್ತಾನ ಬಾ, ಕುತ್ಕೊಂಡ್
ನಂದ್ ಗಾಡಿ ಐತಿ.
ಚಾವಿ ಚಾವಿ
ಎತ್ತಾಗ ಎತ್ತಾಗ ಹೊಂಟಿಯೋ
ಆಯ್ತಾ?
ಹತ್ತರೇ ಹತ್ ಹತ್ತ ಹತ್ ಹತ್ ಹತ್.
ಕುತ್ಕೋ ಬಾರು. ಇವ್ನ್ ಯಾಕೆ ಹಿಂಗ್ ಮಾಡ್ತಾನೋಪ, ಕುಡ್ದು ಗೊತ್ತೈತಿ.
ಏ ಮಾನಸಿಕ ಕರೆಕ್ಟಾಗಿ ಕೂತಿರ್ಲಿ. ನಾನು ಬರ್ತತ್ತಳ್ಳಿ.
ಅಲ್ಲ ದುಡ್ಡು ಕೊಟ್ಟೆಲ್ಲ ನಾನ್ ಹಾಕ್ತೆ. ನಂದ್ ಗಾಡಿ, ನಂದ್ ಗಾಡಿ
ಸಾಕು ಏನ್ ಸುಮ್ಮನೆ
ಚಪ್ಲಿ ಹಿಡ್ಕ ಚಪ್ಲಿ ಹಿಡ್ಕೊಂಡ್ ಮಾಡ್ತೀನಿ.
ಅಲ್ಲ ಪೊಲೀಸ್ ಬರ್ತಾರ.
ಏ ಹೊಂಟಿಲೇ.
ಹುಡುಗನ್ ಜೊತೆಗೆ ಕೂಡಿ ನಮಗೂ ನೆಸೆ ಇದ್ದಂಗ ಆಗೈತೆ ನೋಡಪ್ಪ.
ಏ ಎಂತ ಎಂತ ನೋಡ್ರಿ ಮಕ್ಳು ಸಿಗ್ತಾರಲೇ ನಮ್
ಎತ್ತ ಬರ್ಬೇಕು ನಾವು ಕುಡ್ಕೊಂಡ್ ಬಾಪ.
ಅಲ್ಲ ಬೋಳಿ ಮಗ ಎಳೆಲ್ ಮಾಡ್ಲಿ ಕುಡಿತೀರಿ ಮತ್ ಗೊತ್ತಾಗಲ್ಲ, ನನ್ನ ದಾರಿ ಗೊತ್ತಾಗಲ್ಲ ಲೋ
ಊರಾಗ.
ಏ ನಿಮ್ ದಾರಿ
ನಿಮಗ.
ನೀ ನೀ ಕುಡ್ದಿ ನಾ ಕುಡ್ದಿಲ್ಲ.
ಸುಮ್ಮನಿರೋಪ್ಪ, ನಾವೇನು ಕುಡಿಯ
ನೀ ಕುಡ್ದಿ.
ಬಿಟ್ಟಿ ಸಿಕ್ಕಂತ ಕುಡಿದ್ರಿ ದಾರಿ ಬರ್ತ್ರಿ.
ಏ ಬಾರೋ ಸುಮ್ಮ.
ಏ
ಏ ಚಪ್ಪಲ್ ಬರ್ರಿ.
ಏ ಕುಡಿದ್ರಿ ಸುಮ್ಕುತಾರ್ಲಿ. ಕುಡಿದ್ರಿ.